ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ಡಾಕ್ಟರ್ ಸುನೀಲ್ ಎಂ ರೇವಣ್ಕರ್ ಅವರಿಂದ 2025ನೇ ದೀಪಾವಳಿ ಹಬ್ಬದ ಶುಭಾಶಯಗಳು. ಸಂತೋಷದ ಕ್ಷಣಗಳು, ಪಾಲಿಸಬೇಕಾದ ನೆನಪುಗಳಿಂದ ತುಂಬಿದ ಹೊಳೆಯುವ ದೀಪಾವಳಿಯನ್ನು ನಿಮಗೆ ಹಾರೈಸುತ್ತೇನೆ. ಅಸಾಧಾರಣ ಆಚರಣೆಯನ್ನು ಹೊಂದಿರಿ. ಬೆಳಕಿನ ಹಬ್ಬವು ನಿಮ್ಮ ಹೃದಯವನ್ನ ಖುಷಿಯಿಂದ ಮತ್ತು ನಿಮ್ಮ ಮನೆಯಲ್ಲಿ ಸಂತೋಷದಿಂದ ತುಂಬಲಿ. ನೀವು ದೀಪಗಳನ್ನ ಬೆಳಗಿಸುವಾಗ ನಿಮ್ಮ ಜೀವನವು ಸಂತೋಷ ಮತ್ತು ಸಮೃದ್ಧಿಯಿಂದ ಪ್ರಕಾಶಮಾನವಾಗಿ ಬೆಳಗಲಿ. ನಿಮ್ಮ ಸಂತೋಷದಾಯಕ ಮತ್ತು ವರ್ಣರಂಜಿತ ದೀಪಾವಳಿ ಇದಾಗಲಿ ಎನ್ನುತ್ತಾ ಸಮಸ್ತ ನಾಡಿನ ಜನತೆಗೂ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾಜನತೆಗೆ 2025ನೇ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಹಾರೈಸುವವರು ಡಾಕ್ಟರ್ ಸುನಿಲ್ ಎಂ ರೇವಣ್ಕರ್, ಮಾನವ ಹಕ್ಕು ಹೋರಾಟಗಾರರು, ಅಧ್ಯಕ್ಷರು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ, ವ್ಯವಸ್ಥಾಪಕರು ಸಾಯಿ ಜೆಮ್ಸ್ ಅಂಡ್ ಜುವೆಲ್ಸ್, ಪ್ರಶಸ್ತಿ ಪುರಸ್ಕೃತರು, ಯುವ ಕಾರ್ಯ ಹಾಗೂ ಕ್ರೀಡಾ ಸಚಿವಾಲಯದಿಂದ ಶ್ರೀ ಸ್ವಾಮಿ ವಿವೇಕಾನಂದ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿ 2021, ಪದ್ಮವಿಭೂಷಣ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ 2022, ಸಮಾಜ ಸೇವಾ ರತ್ನ ಪ್ರಶಸ್ತಿ 2022, ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ 2023, ಕರುನಾಡ ನಿಧಿ ಪ್ರಶಸ್ತಿ 2023.
ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.